ಬಂದಿದ್ದೀನಿ, ಜನಪರವಾಗಿ ರೈತರ ಪರವಾಗಿ ಕೇಳೋನು ಇಲ್ಲಿ ಬಂದಿದ್ದೀನಿ. ನೀವು ನಮ್ಮ ರೈತರಿಗೆ ನೀವು ಅನ್ಯಾಯ ಮಾಡಿದ್ರೆ ನಾನು ಸುಮ್ಮನೆ ಕೂತ್ಕೊಳ್ಳೋಂಥ ವ್ಯಕ್ತಿ ಅಲ್ಲ. We support you for good deeds, not for your bad deeds. ಇದು ಸ್ವಲ್ಪ ಎಚ್ಚರ ಮತ್ತು ಜೋಪಾನ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲಿ ಏನು ಆಧಾರ ಏನಿದೆ? ಟಿಕೆಟ್ಸ್ ಇದೆಯಂತ ಟಿಕೆಟ್ಸ್ ಕೊಟ್ಟಿದ್ದಾರೆ, ನಿಮ್ಮ ಜೊತೆ ಶೇರ್ ಮಾಡಿದಾರ ಫಾರಿನ್ ಟಿಕೆಟ್ಸು ಅಥವಾ ಫಾರಿನಲ್ಲಿ ಹೋಟ್ಲುಗಳು ಬುಕ್ ಮಾಡಿರುವಂಥ ಟಿಕೆಟ್ಸು ಅಥವಾ ರಿಸರ್ವೇಷನ್ ಡೀಟೇಲ್ಸ್ ಇದೆಯಾ? ಅಂಥವೆಲ್ಲ ಬಿಡಿ. ಕುದುರೆ ವ್ಯಾಪಾರ ರಾಜಕಾರಣದಲ್ಲಿ ಹೇಳುವಂಥದ್ದು ಅವಶ್ಯಕತೆ ಇಲ್ಲ. ಇದೇ ಪಕ್ಷ ತೆಲಂಗಾಣದಲ್ಲಿ ಏನು ಮಾಡ್ತಾ ಇದೆ? ಅದು ಕುದುರೆ ವ್ಯಾಪಾರ ಅಲ್ವಾ? MLAಗಳನ್ನೇ ಖರೀದಿ ಮಾಡ್ತಾ ಇದ್ರಿ, MLCಗಳನ್ನೇ ಖರೀದಿ ಮಾಡ್ತಾ ಇದ್ರಿ. Is it not horse trading? ಗೆಲ್ಲುವಾಗ ಅದು ನ್ಯಾಯಬದ್ಧವಾಗಿದೆ, ಸೋಲುವಾಗ ಕುದುರೆ ವ್ಯಾಪಾರ ಅಂತೇಳಿ ಒಂದು ಹಾರಿಕೆ ಇದನ್ನು ಅಲಿಗೇಷನ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಾನಿಷ್ಟೇ ಕೇಳ್ತೀನಿ, ಚಿಕ್ಕಬಳ್ಳಾಪುರ ನಗರನ ಉಳಿಸ್ಬೇಕಾಗಿದೆ, ಅಭಿವೃದ್ಧಿ ಮಾಡಬೇಕಾಗಿದೆ. ನಾವೇ ತಂದಂಥ ನಗರೋತ್ಥಾನ ಹಣವನ್ನು ಆ ಟೆಂಡರನ್ನು ಕೂಡ ರದ್ದು ಮಾಡಿ ನೀವು ಯಾವುದ್ಯಾವುದೋ ಕೆಲಸಗಳಿಗೆ ನೀವು ಮಾಡಿದ್ದೀರಿ. ನೀವು ಅನುದಾನ ತರಲಿಕ್ಕೆ ನಿಮಗೆ ಆಗೋದಿಲ್ಲ, ನಿಮ್ಮ ಕೈಯಲ್ಲಿ ಪಾಪ ಆಗೋದಿಲ್ಲ. ನಾವು ತಂದಿರೋ ಅನುದಾನನ ಆ ಟೆಂಡರ್ಗೆ ಅಡ್ಡಿಪಡಿಸ್ತೀರಿ, ರದ್ದು ಮಾಡ್ತೀರಿ. ಮತ್ತು ಎಲ್ಲ ನಗರಸಭಾ ಸದಸ್ಯರುಗಳಿರ್ತಕ್ಕಂಥ ಒಂದು ವಾರ್ಡ್ಗಳಿಗೆ ನಾವು ಹಣವನ್ನು ಹಂಚಿದ್ವಿ. ಅಲ್ಲಿ ಬೇಕಾಗಿರುವಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಹಣವನ್ನು ನಾವು ಹಂಚಿಕೆ ಮಾಡುವಂಥ ಕೆಲಸ ಮಾಡಿ ಕಾಮಗಾರಿಗಳನ್ನ ಕೈಗೆತ್ಕೊಂಡಿದ್ವಿ. ಇವೆಲ್ಲ ನಿಂತೋಯ್ತು. ಈಗ 15 ತಿಂಗಳಾಗಿದೆ, ಸುಮಾರು 35-40 ಕೋಟಿ ರೂಪಾಯಿ ತಂದಿದ್ದೀವಿ. ಆ ಕೆಲಸ ಕೂಡ ಇನ್ನೂ ಮಾಡಿಸ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಇನ್ನು 12 ತಿಂಗಳು 13 ತಿಂಗಳು ಇದೆ ನಗರಸಭೆ ನಮ್ಮ ಸದಸ್ಯರ ಈಗ ಆಗುವಂಥ ಅಧ್ಯಕ್ಷರ ಒಂದು ಸಮಯ. ಹಾಗಾಗಿ ಅವ್ರಿಗೆಲ್ರಿಗೂ ನಾನು ಮನವಿ ಮಾಡಿದ್ದೇನೆ, ಪಕ್ಷಾತೀತವಾಗಿ ನೀವು ನಿಮ್ಮ ಆತ್ಮಸಾಕ್ಷಿಯ ಮತವನ್ನು ಕೊಡಿ. ಈ ಸಲ ಪಕ್ಷ ನೋಡಕ್ಕೆ ಹೋಗ್ಬೇಡಿ, ಒಂದು ಒಳ್ಳೆ ಅಭ್ಯರ್ಥಿಯನ್ನ ನಮ್ಮ ಪಕ್ಷಗಳ ಏನು ನಮ್ಮ ಎರಡೂ ಪಕ್ಷ ಇದೆ, ಭಾರತೀಯ ಜನತಾ ಪಕ್ಷ, ಜಾತ್ಯತೀತ ಜನತಾದಳ, ನಮ್ಮ ಎರಡೂ ಪಕ್ಷಗಳ ಮೈತ್ರಿ ಪಕ್ಷದ ಅಭ್ಯರ್ಥಿಗೆ ನೀವು ನಿಮ್ಮ ಸಾಕ್ಷಿ ಪ್ರಜ್ಞೆ ಮತವನ್ನು ನಮಗೆ ಹಾಕ್ಕೊಡ್ಬೇಕು ಅಂತ ನಾನು ಬಹಿರಂಗವಾದಂಥ ಒಂದು ಅಹವಾಲನ್ನು, ಮನವಿಯನ್ನು ಅವರ ಮೆಂಬರ್ಸಲ್ಲಿ ನಾನು ಮಾಡ್ತಾ ಇದ್ದೆ.
ಸರ್, ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ.